ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಹಾಸನ ಇಡೀ ದೇಶಾದ್ಯಂತ ಅಥವಾ ಜಗತ್ತಿನಾದ್ಯಂತ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದ್ದು ಯಾವ ಕಾರಣಕ್ಕೆ ಅಂತ ನಿಮಗೂ ಗೊತ್ತಿದೆ. ಒಂದು ರಾಜಕೀಯ ಕುಟುಂಬ, ಅಲ್ಲಿ ಆ ಕುಟುಂಬದ ಕೆಲವು ಅವಘಡಗಳಿಗೆ ಕೊನೆ ಕೊನೆಗೆ ಕೊನೆ ಸಲ ಸುದ್ದಿಯಾಗಿದ್ದು ಸೂರಜ್ ರೇವಣ್ಣನ ಕಾರಣಕ್ಕೆ. ಅದು ಏನು ಸಲಿಂಗ ಕಾಮದ, ಅಂದರೆ ಒಬ್ಬ ಗಂಡಸನ ಸೂರಜ್ ರೇವಣ್ಣ ಬಳಸ್ಕೊಂಡ್ರು, ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತೇಳಿ ಆತ ಕಂಪ್ಲೇಂಟ್ ಕೊಟ್ಟಿದ್ದು, ಅದು ದೊಡ್ಡ ಸುದ್ದಿ ಆಯಿತು. ಅದೇ ಸಂದರ್ಭದಲ್ಲಿ ಒಂದು ಪುಸ್ತಕ ಬಿಡುಗಡೆ ಆಗುತ್ತೆ ಅದೇ ಸಮುದಾಯದ. ಆವಾಗ ಅಕೈ ಪದ್ಮಶಾಲಿ ಗೊತ್ತಿರ್ಬೇಕು ನಿಮಗೆ, ಹೇಳ್ತೀನಿ ನಾನು, ನಿಮ್ಗೆ ಗೊತ್ತಿರುತ್ತೆ, ಭಾಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಹೋರಾಟಗಾರ್ತಿ. ಅವ್ರು ಹೇಳ್ತಾರೆ ಸೂರಜ್ ರೇವಣ್ಣ ನಮ್ಮ ಸಮುದಾಯ ಅಂತ ಹೇಳ್ತಾರೆ. ಪುಸ್ತಕ ಬಿಡುಗಡೆ ದಿವಸ ನಾನು ಹೋಗ್ತೀನಿ, ಆ ಪುಸ್ತಕ ಬಿಡುಗಡೆ ದಿವಸ ಹೇಳ್ತಾರೆ ಅವರು ನಮ್ಮ ಸಮುದಾಯ, ಅದು ಬಲವಂತವಾಗಿದೆಯೋ ಅಥವಾ ಇಷ್ಟು ದಿವಸ ಒಪ್ಪಿಗೆ ನಡೆದು ಈಗೇನಾದ್ರು ಬೇರೆ ಬೇರೆ ಕಾರಣ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನೋಡಬೇಕು ನಂತರ ಮಾತಾಡ್ತಾರೆ. ನಾನು ಇಲ್ಲಿ ಸೂರಜ್ ರೇವಣ್ಣಂದು ನೆಪ ಅಷ್ಟೇ ತೊಗೊಂಡಿದ್ದು, ಅದು ಬೆಳ್ಸಕ್ಕೆ ಹೋಗಲ್ಲ, ಅದಿರಲಿ. ಅವ್ರು ಹೇಳಿದ್ರು ಈ ಲೈಂಗಿಕ ಅಲ್ಪಸಂಖ್ಯಾತರು ಅಂತ ಏನು ಹೇಳ್ತೀವಿ, ಅಥವಾ ಸ ಒಂದು ರೀತಿಯ ಸಲಿಂಗ ಕಾಮ ಅಂತ ಹೇಳ್ತಾರಲ್ಲ, ಅಂದರೆ ಗಂಡಸು ಗಂಡಸು ಅಥವಾ ಹೆಂಗ್ಸು ಹೆಂಗಸೆ ಆಕರ್ಷಣೆ ಆಗುವ ಇದೆಯಲ್ಲ, ಇವರು ಒಂದು ಮೂರು ಪರ್ಸೆಂಟ್ ಇರ್ಬೋದು ಅಂತ ಹೇಳಿ ಹೇಳಿದರು. ಅವಾಗ ನನಗೆ ಅನಿಸ್ತು, ಇಲ್ಲ ನಿಮ್ಮ ಬೆಳಕಿಗೆ ಬಂದಿರೋದು ಇರ್ಬೋದು, ಬೆಳಕಿಗೆ ಬಾರದೇ ಇರೋದು ತುಂಬ ಜನ ಇರುತ್ತೆ, ತುಂಬ ಇರುತ್ತೆ. ಅದರಲ್ಲಿ ಎರಡು ಮೂರು ವರ್ಗಗಳಿರುತ್ತೆ. ಹಂಗೆ ನೋಡೋಕೆ ಹೋದರೆ ಈ ಪ್ರತಿಷ್ಠಿತ ಕುಟುಂಬಗಳಿದಾವಲ್ಲ, ಭಾಳ ಆರ್ಥಿಕವಾಗಿ ಅನುಕೂಲಸ್ಥರದ ಇರ್ತಕ್ಕಂಥ ಕುಟುಂಬಗಳು ಅಥವಾ ಸಾಮಾಜಿಕವಾಗಿ ಒಂದಷ್ಟು ಮನ್ನಣೆ ಪಡೆದಂಥ ಕುಟುಂಬಗಳು, ಅಲ್ಲೂ ಸಹ ಈ ಥರ ವ್ಯಕ್ತಿಗಳಿದ್ದಾಗ ಅದು ಎಷ್ಟೋ ಬೆಳಕಿಗೆ ಬರಲ್ಲ, ಬೆಳಕಿಗೆ ಬರಲ್ಲ, ಹಂಗೆ ಮುಚ್ಚಾಕ್ತಾರೆ ಅದನ್ನ. ಆಮೇಲೆ ಬಲವಂತ ಮದುವೆಗಳು ಆಗ್ತವೆ. ಅದಕ್ಕೆ ಬಲವಂತ ಮದುವೆಗಳಾದಾಗ ಏನಾಗುತ್ತೆ ಅದು ಗೊತ್ತಿದೆ ನಿಮಗೆ. ಕನ್ನಡದ ಒಬ್ಬ ಹೆಸರಾದಂಥ ಹಿನ್ನೆಲೆ ಗಾಯಕರು, ಹೆಸರಾಂತ ಹಿನ್ನೆಲೆ ಗಾಯಕರು, ಅವ್ರನ್ನ ಕರ್ನಾಟಕದ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅಂತಲೇ ಕರೀತಾರೆ, ಅಷ್ಟು ಅದ್ಭುತವಾದ ಗಾಯಕ. ಅವರು ಮೂರು ಮೂರು ಡಿವೋರ್ಸ್ ಆಗುತ್ತೆ ಮದುವೆ ಕಾರಣಕ್ಕೆ. ಅದು ಕೊನೆ ಅವರು ಮೂರನೇ ಹೆಂಡತಿ ಡಿವೋರ್ಸ್ ಅವ್ರು ಹೇಳ್ತಾರೆ, ನಾನು ಮದುವೆ ಒಂದು ವರ್ಷ ಆದರೂ ಸಹ ಇನ್ನೂ ಕನ್ಯೆಯಾಗಿ ಉಳಿದಿದ್ದೀನಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ನಿಮಗೆಲ್ಲ ಗೊತ್ತಿರುತ್ತೆ ಯಾರು ಅಂತ ಹೇಳ್ಬಿಟ್ಟು. ಆದರೆ ಈಗ ನನಗೆ ಗೊತ್ತಿರೋ ಒಂದು ಮಾಹಿತಿ ಪ್ರಕಾರ ಒಬ್ಬ ಗೆಳೆಯನ ಜೊತೆ ಅವ್ರು ಭಾಳ ಸಂತೋಷವಾಗಿದ್ದಾರೆ. ಯಾರ ಹೆಣ್ಮಗಳಲ್ಲ, ಅವ್ರ ಬಗ್ಗೆ ಗೊತ್ತಿಲ್ಲ, ಯಾರು ಸಂಗೀತಗಾರ ಇದ್ದಾನಲ್ಲ ಆ ಅವರು ಒಬ್ಬ ಗೆಳೆಯನ ಜೊತೆ ಸಂತೋಷವಾಗಿದ್ದಾರೆ, ಜೀವನ ಮಾಡ್ತಾವ್ರೆ ಅಂತ ಗೊತ್ತು ನನಗೆ. ಹಾಗೆ ಇದು ಪ್ರತಿಷ್ಠಿತ ಕುಟುಂಬ ನಡೆಯುವಂಥದ್ದು, ಅವ್ರಿಗೆ ಗೊತ್ತಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಆದರೆ ಹೊರ ಪ್ರಪಂಚಕ್ಕೆ ನಮ್ಮ ಮರ್ಯಾದೆ ಪ್ರಶ್ನೆ ಅಂತಲೋ ಅಥವಾ ಪ್ರೆಸ್ಟೀಜ್ ಅಂದ್ಕೊಂಡು, ಘನತೆ ಗೌರವ ಅಂದ್ಕೊಂಡು ಈ ಹೆಸರುಗಳಲ್ಲಿ ಅದನ್ನ ಹಂಗೆ ಮುಚ್ಚಾಕ್ತಾ ಇರ್ತಾರೆ. ಬಲವಂತವಾಗಿ ಯಾರೋ ಒಬ್ರು ಮದುವೆ ಮಾಡ್ತಾರೆ, ಆತನಿಗೆ ಇಷ್ಟ ಇಲ್ಲದವರು ಮದುವೆ ಮಾಡ್ತಾರೆ, ಕೆಲವು ಹೆಂಗೋ ಸಾಗಿಸ್ಕೊಂಡು ಹೋಗ್ಬಿಡ್ತಾರೆ. ಆದರೆ ಇನ್ನೊಂದಷ್ಟು ಜನ ಬಂಡೆದ್ದು ಹೊರಗೆ ಬರ್ತಾರೆ. ಆವಾಗ ಪ್ರಪಂಚಕ್ಕೆ ಗೊತ್ತಾಗುತ್ತೆ, ಒಂದಷ್ಟು ಗೊತ್ತೇ ಆಗಲ್ಲ. ಆದರೆ ಇನ್ನೊಂದು ವರ್ಗ ಇದೆ, ತಳಮಟ್ಟದ ವರ್ಗ. ಇವ್ರಿಗೆ ಪಾಪ ಆರ್ಥಿಕವಾಗಿರಲ್ಲ, ಸಾಮಾಜಿಕವಾಗಿರಲ್ಲ. ಅದು ಗೊತ್ತಾದ ತಕ್ಷಣ ಭಾಳ ಒಂದು ರೀತಿ ಹಿಂಸೆ ಶುರು ಆಗ್ತವೆ. ನೀವು ಹಲವಾರು ಟಿ ವಿ ಸಂದರ್ಶನಗಳಲ್ಲಿ, ಯೂಟ್ಯೂಬ್ ಸಂದರ್ಶನಗಳಲ್ಲಿ ನೋಡಿರ್ಬೋದು. ಅಕ್ಕಯ್ಯ ಅಂತವರು ಅಕ್ಕಯ್ಯ ಅಂತವ್ರು ತುಂಬ ಜನ ನಿಮಗೆ ಕಾಣಿಸ್ಕೋತಾರೆ. ನಾನು ಈ ಈ ಪುಸ್ತಕವನ್ನು ತೋರಿಸ್ತಾ ಇದ್ದ ಮೇಲೆ ನೋಡಿ, ಪದ್ ಅಕ್ಕೈ ಪದ್ಮಶಾಲಿ ಆತ್ಮಕಥನ, ಅಕ್ಕಯ್ಯ ಅಂತ ಹೇಳ್ಬಿಟ್ಟು ಈ ಒಂದು ಪುಸ್ತಕ. ಇದು ಓದುವಾಗ ನಾನೇನು ಮಾಡಿದೆ, ಎಲ್ಲರಂಗೆ ಅಯ್ಯೋ ಏನಿರುತ್ತೆ ಮಹಾ, ಇಲ್ಲಿ ಭಾಳ ತುಂಬ ಜನ ಹೇಳಿದ್ರಲ್ಲ ಅದೇ ಥರ ಇರುತ್ತೆ ಅಂತ. ಆದರೆ ಈ ಪುಸ್ತಕ ಹಲವಾರು ಯೂನಿವರ್ಸಿಟಿಗಳಿಗೆ ಪಟ್ಟಿ ಆಗಿದೆ, ಹಲವಾರು ಯೂನಿವರ್ಸಿಟಿಗಳಿಗೆ ಪಟ್ಟಿ ಆಗಿದೆ. ನಾನು ಅನ್ಕೊಂಡು ಏನಿರ್ಬೋದು ಅಂತದ್ದು ಆ ಕುತೂಹಲಕ್ಕೋಸ್ಕರ ನಾನು ಓದಿದ್ದು. ನಾವು ತುಂಬ ಜನ ಕೇಳಿದೀವಿ, ಚಿಕ್ಕ ವಯಸ್ಸಲ್ಲಿ ಹುಡುಗ ಹುಡುಗಿ ಥರ ಆಡೋದು, ಅವ್ರಿಗೆ ಬಾ ಅವ್ರು ಹೇಳ್ತಾರೆ ನಮ್ಮ ಭಾವನೆಗಳ ಬದಲಾಗ್ತಾ ಇತ್ತು. ಆವಾಗ ನಾವು ಸೀರೆ ಉಟ್ಕೊಳಕ್ಕೋ, ಕುಂಕುಮ ಇಟ್ಕೊಳಕ್ಕೋ, ಬಳೆ ತೊಟ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೆ. ನನಗೆ ಬೆಳೆದಂಗೆ ಬೆಳೆದಂಗೆ ನನಗೆ ಹುಡುಗಿ ಜೊತೆ ಜಾಸ್ತಿ ಇರ್ಬೇಕು ಅನಿಸ್ತಾ ಇತ್ತು. ಅದು ನಮ್ಮ ಮನೆಗೆ ತಂದೆ ತಾಯಿಗೆ ಇಷ್ಟ ಆಗ್ತಾ ಇರಲ್ಲ. ಅವ್ರ ಅಪ್ಪ ಅಮ್ಮ ಹೊಡೆಯೋದು, ಬಡಿಯೋದು, ಬೈಯೋದು, ಅಥವಾ ಸುತ್ತಮುತ್ತ ಜನ ಗೇಲಿ ಮಾಡೋದು, ಚಕ್ಕ ಅಂತ ಕರೆಯೋದು, ಒಂಬತ್ತು ಅಂತ ಕರೆಯೋದು, ಈ ಥರ ಎಲ್ಲ ಆಗ್ತಾ ಇತ್ತು. ನಾವು ಮನೆ ಬಿಟ್ಟು ಬಂದು ಅಂತೇಳಿ ತುಂಬ ಕತೆ ಕೇಳಿರ್ತೀವಿ. ಇದು ಶುರುವಾಗೋದು ಹಂಗೆ ಶುರುವಾಗುತ್ತೆ. ಆದರೆ ಇಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಯಾರು ಸಹ ಮತ್ತೆ ಮನೆಗೆ ಹೋಗಲ್ಲ. ಇಲ್ಲಾಂದ್ರೆ ಅವರು ಒಂದು ಅಕ್ಷರ ಕಲಿತು ಅಥವಾ ಆರ್ಥಿಕವಾಗಿ ಸಬಲರಾದ್ಮೇಲೋ ಅಥವಾ ಗುಟ್ಟಾಗಿ ಮನೆಯ ಜೊತೆ ಸಂಪರ್ಕ ಇಟ್ಕೊಂಡಿರ್ತಾರೆ, ಅಥವಾ ಮನೆಯವ್ರನ್ನ ಗುಟ್ಟಾಗಿ ಸಂಪರ್ಕ ಮಾಡಿರ್ತಾರೆ ದುಡ್ಡಿನ ಕಾರಣಕ್ಕೋ ಮತ್ತೊಂದು ಕಾರಣಕ್ಕೋ. ಇಲ್ಲಿ ಎಷ್ಟೋ ಜನ ಮನೆಗೆ ಹೋಗಲ್ಲ, ತುಂಬ ಜನ ಕಳೆದೇ ಹೋಗ್ಬಿಡ್ತಾರೆ. ಈ ಥರ ಎಲ್ಲ ಇದೆ. ಮತ್ತೆ ಇನ್ನೊಂದಷ್ಟು ಜನ ಹೇಳ್ತಾರೆ, ಈ ಹೆಂಗಪ್ಪ ಈ ಸಮುದಾಯದವರು ಅಂದ್ರೆ ಅಲ್ಲೆಲ್ಲ ಮದುವೆ ಮಾಡ್ತಾ ಇದ್ದಾಗ ಬರ್ತಾರೆ, ಅಲ್ಲಿ ತುಂಬ ದುಡ್ಡು ಕೇಳ್ತಾರೆ, ಆಶೀರ್ವಾದ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಕೇಳಿದಷ್ಟು ಕೊಟ್ಲಂತ ಗಲಾಟೆ ಮಾಡ್ತಾರೆ. ಇಲ್ಲಿ ಕೆಲವೊಂದು ಪೇಪರ್ನಲ್ಲೆಲ್ಲ ಸುದ್ದಿ ಆಗ್ಬಿಡ್ತು. ಅವ್ರ ಬಗ್ಗೆ ತುಂಬ ಒಂದಷ್ಟು ದ್ವೇಷ ಬೆಳೆಸ್ಕೋತಾರೆ. ಅಥವಾ ಇನ್ನೇನೋ ಈ ಸರ್ಕಲ್ಗಳಲ್ಲಿ ಭಿಕ್ಷೆ ಬಿಡ್ತಾರೆ, ಈ ಟೋಲ್ ಗೇಟ್ಗಳಲ್ಲಿ ಅಥವಾ ಈ ಏನ್ ಹೇಳ್ತಾರೆ ಟೋಲ್ಗಳೆಲ್ಲ ಭಿಕ್ಷೆ ಬಿಡ್ತಾರೆ, ಅಲ್ಲಿ ಭಾಳ ಹಿಂಸೆ ಕೊಡ್ತಾರೆ. ತುಂಬ ಯಾವ ಸಮುದಾಯದಲ್ಲಿ ಅಥವಾ ಯಾವ ಜಾತಿಯಲ್ಲಿ ಯಾವ ಧರ್ಮದಲ್ಲಿ ಎಲ್ಲಿ ಒಳ್ಳೆಯರು ಕೆಟ್ಟರಲ್ಲೇ ಇದೆ. ಎಲ್ಲರೂ ಇದ್ದಂಗೆ ಒಳ್ಳೆತನ ಕೆಟ್ಟತನ ಎಲ್ಲರೂ ಕಡೆ ಇದೆ, ಅವರಲ್ಲೂ ಇದೆ. ಹಾಗೇನೆ ಅವರಲ್ಲೂ ಮೌಢ್ಯನೂ ಇದೆ. ಎಲ್ಲ ಕಡೆ ಇದ್ದಷ್ಟೇ ಮೌಢ್ಯ ಆ ಸಮುದಾಯ ಆ ಸಮುದಾಯದಲ್ಲೂ ಇದೆ. ನನ್ನ ಅಕ್ಕ ಕತೆ ಹೇಳ್ತೀನಿ ನಾನು. ಆ ಸಮುದಾಯದಲ್ಲೂ ಇದೆ. ಅಲ್ಲಿ ಲಿಂಗ ಬದಲಾವಣೆ ಮಾಡ್ಕೊಳುವ ಸಂದರ್ಭದಲ್ಲಿ ಎರಡು ವೈಜ್ಞಾನಿಕವಾಗಿ ಮಾಡೋದೊಂದು ನಿಮ್ಗೆ ಗೊತ್ತಿದೆ, ಲಿಂಗ ಪರಿವರ್ತನೆಯನ್ನು ವೈಜ್ಞಾನಿಕವಾಗಿ ಮಾಡೋದೊಂದು, ಆದರೆ ಸಾಂಪ್ರದಾಯಿಕವಾಗಿ ಮಾಡ್ತಾರ, ಅದು ಭಯಾನಕವಾಗಿರುತ್ತೆ. ನನಗೆ ಓದ್ ಆಘಾತ ಆಗೋಯ್ತು, ಅಬ್ಬಾ ಅನಿಸ್ಬಿಡ್ತು. ಯಾಕಂದ್ರೆ ತುಂಬ ಜನ ಬದುಕುಳಿಯಲ್ಲ ಅವಾಗ, ಆ ಹಿಂಸೆ ತುಂಬ ನೋವು, ಬದುಕುಳಿಯೋ ಸಾಧ್ಯತೆಗಳೇ ಬಹಳ ಕಮ್ಮಿ. ಅಂದರೆ ಎಲ್ಲ ವರ್ಗದಲ್ಲೂ ಎಲ್ಲ ಇದರಲ್ಲೂ ಸಹ ಇದ್ದಂಥ ಮೌಢ್ಯ, ಮೂಢನಂಬಿಕೆಗಳು, ಪೂರ್ವಗ್ರಹಗಳು ಈ ಸಮುದಾಯದಲ್ಲೂ ಇದೆ.
ಮತ್ತು ನಾನು ಹೇಳಿದ್ನಲ್ಲ, ಎರಡು ವರ್ಗದಲ್ಲಿ ತುಂಬ ದೊಡ್ಡ ಮಟ್ಟದ ಹೈಫೈ ಫ್ಯಾಮಿಲಿಯವರು ಅದು ಮುಚ್ಚಾಕೋದು, ಅಥವಾ ಈ ಥರ ಸಣ್ಣ ಸಣ್ಣ ಸಮುದಾಯದವರು ಹೆಂಗೆ ತುಂಬ ಜನ ನೋಡಿರ್ಬೇಕು ನೀವು. ನನಗೆ ಹಿಂಸೆ ಆಯಿತು, ನನ್ನ ಮನೆ ಬಿಟ್ಟು ಬಂದೆ, ಇನ್ನೆಲ್ಲೋ ಸೇರಿಕೊಂಡು ಮುಂಬೈಗೆ ಹೋದೆ, ಅಥವಾ ಅಮಾಮ್ಗಳಿಗೆ ಕೆಲಸ ಮಾಡಿದೆ, ಅಲ್ಲಿ ಸೇರ್ಕೊಂಡೆ. ಅದೇ ಥರ ಕಥೆಗಳು ಎಲ್ಲ ಕಡೆ ಇಲ್ಲೂ ಇರುತ್ತೆ. ಕೊನೆಗೆ ಅಲ್ಪ ಎರಡು ಕ ಅವರು ಕೆಲಸ ಮಾಡ್ತಾರೆ. ಒಂದು ಲೈಂಗಿಕ ಕೆಲಸ ಮಾಡ್ತಾರೆ, ಲೈಂಗಿಕ ವೃತ್ತಿಯನ್ನು ಮಾಡ್ತಾರೆ ಸೆಕ್ಸ್ ವರ್ಕರ್ ಆಗಿ. ಇನ್ನೊಂದು ಭಿಕ್ಷೆ ಬಿಡ್ತಾರೆ. ಇದಕ್ಕೆ ಅಕ್ಕ ಏನು ಹೊರ್ತಲ್ಲ. ಅಕ್ಕಾಯು ಸಹ ಅವ್ರು ಹೇಳ್ದಂಗೆ ನಾನು ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಭಾವನೆಗಳು ಬದಲಾಯಿತು ಅಂತ ಹೇಳ್ತಾರೆ. ನನಗೆ ಹೆಣ್ಣು ಥರ ಡ್ರೆಸ್ ಮಾಡ್ಕೋಬೇಕು ಅನ್ಸ್ತಾರೆ. ಅವ್ರ ಅಪ್ಪ ಅಮ್ಮ ಒಡೆಯೋದು ಬೈಯೋದು ಮಾಡ್ತಾರೆ, ಸುತ್ತಮುತ್ತ ಗೇಲಿ ಮಾಡ್ತಾ ಇರ್ತಾರೆ. ಇವರು ಕೊನೆಗೆ ಗುಟ್ಟಾಗಿ ಸೆಕ್ಸ್ ವರ್ಕ್ ಮಾಡ್ತಾರೆ, ಭಿಕ್ಷೆ ಬೇಡ್ತಾರೆ. ಇಷ್ಟೆಲ್ಲ ಆಗಿಯೂ ಸಹ ಹೆಂಗೆ ಇವರು ಇವ್ರ ಪುಸ್ತಕ ಎಲ್ಲರಂಗೆ ಇರ್ಬೋದಲ್ವಾ, ಇವ್ರದ್ದು ಯಾಕೆ ಯೂನಿವರ್ಸಿಟಿಗಳಲ್ಲಿ ಪಠ್ಯ ಆಯಿತು ಅನ್ನೋ ಕುತೂಹಲ ನನಗೆ ತುಂಬ ಇತ್ತು. ಆದರೆ ಒಂದು ಇಡೀ ಪುಸ್ತಕ ಓದಿ ಮುಗಿಸಿದ ಮೇಲೆ ಸುಮ್ಮನೆ ಡಾಲಿ ಧನಂಜಯವರು ಒಂದು ಕೋಟ್ ಮಾಡಿದ್ರು, ಅದನ್ನ ಹೇಳ್ತೀನಿ. ಅಕ್ಕೈನಂತಹ ಎಷ್ಟೋ ಜೀವಿಗಳಿಗೆ ನೋವಿತ್ತ ನಾವೆಲ್ಲರೂ ಕ್ಷಮೆಯ ಸಾಲಗಾರರು, ಇನ್ನಾದರೂ ಅರಿತುಕೊಳ್ಳ ಇನ್ನಾದರೂ ಅರಿತುಕೊಳ್ಳದಿದ್ದರೆ ನಮ್ಮ ಮುಂದಿನ ಪೀಳಿಗೆ ಕೂಡ ಕ್ಷಮೆಯ ಸಾಲಗಾರರಾಗಿಯೇ ಉಳಿಯಬೇಕಾಗುತ್ತದೆ. ಡಾಲಿ ಧನಂಜಯ್, ಸಿನಿಮಾ ನಟ. ಅಂದರೆ ಯಾರು ಸಹ ಹಿಂಗೆ ಗೊತ್ತಿದೆಯಲ್ಲ ನಮಗೆ ಒಂದು ಜನಪ್ರಿಯವಾದ ಮಾತು, ಅರ್ಜಿ ಹಾಕೊಂಡು ಹುಟ್ಟಿರಲ್ಲ. ಇದೊಂದು ಕಾಯಿಲೆನೋ ತುಂಬ ಜನ ಅನ್ಕೊಂಡ್ರೆ ಅದೇನೋ ಗಂಡಸ್ ಗಂಡಸ್ರೇ ಸೇರೋದು ಅಥವಾ ಹೆಂಗಸ್ ಹೆಂಗಸ್ರೇ ಸೇರೋದು, ತುಂಬ ಕಾಯಿಲೆನಾ, ಅದೊಂದು ರೋಗನಾ ಅಂತ ಹೇಳ್ತಾರೆ. ಅದು ರೋಗನೂ ಅಲ್ಲ, ಕಾಯಿಲೆನೂ ಅಲ್ಲ, ಯಾರೂ ಸಹ ಬೇಕಂತಂಗೆ ಹುಟ್ಟಿರೋದು ಇಲ್ಲ. ಆದರೆ ಇದು ಪ್ರಜಾಪ್ರಭುತ್ವ, ಜಗತ್ತು ಇವತ್ತು ನಾಗರಿಕತೆಯತ್ತ ಮುಂದೋಗಿದೆ. ಈ ಥರ ಸುಳಿಯಲ್ಲಿ ಸಿಗಾಕೊಂಡಾಗ ನೊಂದವ್ರಿಗೆ ನೀವು ಯಾರು ಕರುಣೆ ತೋರಿಸ್ಬೇಕಾಗಿಲ್ಲ, ಅಯ್ಯೋ ಪಾಪ ಅನ್ಬೇಕಾಗಿಲ್ಲ. ಘನತೆಯ ಬದುಕನ್ನು ಕೊಡಬೇಕು, ಸಮಾನವನ್ನು ನೋಡಬೇಕು. ನಮ್ಮಂಗೆ ಇನ್ನೊಂದು ಜೀವ, ಇಷ್ಟು ನೋಡ್ರೆ ಸಾಕು, ಯಾರಿಗೂ ಕರುಣೆ ಅಯ್ಯೋ ಪಾಪ ಬೇಕಾಗಿಲ್ಲ. ನಮ್ಮಲ್ಲಿ ಗೊತ್ತಿದೆ, ಹೆಣ್ಣನ್ನ ದೇವರು ದೇವರು ಅಂತಲೇ ಇವು ನಮ್ಮ ಸಂಸ್ಕೃತಿಯಲ್ಲಿ ಹೆಣ್ಣನ್ನ ಪೂಜೆ ಮಾಡ್ತೀವಿ ದೇವರು ಅಂತ ಅಂತ ಹೇಳ್ತೀವಿ, ಹೇಳಿ ಏನೆಲ್ಲ ಮಾಡೋಂತೆಲ್ಲ ಗೊತ್ತಿದೆ, ಆ ಕತೆ ಬೇಡ ಇವಾಗ. ಹಂಗೇನೆ ಕಾಯಿ ಪದ್ಮಶಾಲಿ ಕಬ್ಬನ್ ಪಾರ್ಕಿನಲ್ಲಿ ಒಂದು ಲೈಂಗಿಕ ಕಾರ್ಯಕರ್ತ ಕೆಲಸ ಮಾಡಿದಂತಹ, ಫುಟ್ಪಾತಲ್ಲಿ ಭಿಕ್ಷೆ ಬೇಡಿದಂತಹ ಅಕ್ಕಾಯಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದಿದ್ದು, ಸಮುದಾಯವನ್ನು ಸಂಘಟಿಸಿದ್ದು ಅಥವಾ ಸಂಘಟಿಸಿರುವ ಸಂಘಟನೆ ಆಲ್ರೆಡಿ ಸಂಘಟನೆ ಆಗಿರುವ ಸಂಘಟನೆಗಳ ಸೇರಿದ್ದು, ಶಕ್ತಿ ತುಂಬಿ ಸದೃಢವಾಗಿ ಮಾಡಿ ಸಮುದಾಯಕ್ಕೆ ಧ್ವನಿಯಾಗಿದ್ದು, ಅಮೆರಿಕದ ವೈಟ್ ಹೌಸ್ಗೆ ಹೋಗಿದ್ದು, ಪ್ರಪಂಚದ ಬೇರೆ ಬೇರೆ ಭಾಗಗಳು ಸುತ್ತಿದ್ದು, ಮತ್ತು ಪ್ರಧಾನಮಂತ್ರಿಗಳ ಪ್ರಮಾಣವಚನ, ರಾಷ್ಟ್ರಪತಿಗಳ ಪ್ರಮಾಣವಚನ ಸಮಾರಂಭದಲ್ಲಿ ಆಹ್ವಾನ ಸಿಕ್ಕಿದ್ದು, ಸರ್ಕಾರದ ಹಲವಾರು ಯೋಜನೆಗಳ ಭಾಗವಾಗಿದ್ದು, ಇದೆಲ್ಲ ಒಂದು ಅದ್ಭುತವಾದ ಕಥಾನಕ. ನೀವು ಓದಿದರೆ ಗೊತ್ತಾಗ್ತದೆ, ಭಾಳ ಚೆನ್ನಾಗಿದೆ. ನಾನು ಸುಮ್ಮನೆ ಫೇಸ್ಬುಕ್ಕಲ್ಲಿ ಇವತ್ತು ಒಂದು ಎರಡು ಸಾಲು ಬರೆದೆ. ಏನಪ್ಪ ಅಂದರೆ, ಇದು ಪುಸ್ತಕದ ಬಗ್ಗೆ ತುಂಬ ಹೇಳಕ್ಕೆ ಹೋಗೋದು ಬೇಡ, ದಯವಿಟ್ಟು ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಯಾಕೆ ಈ ಪ ಈ ಪುಸ್ತಕವನ್ನು ಯೂನಿವರ್ಸಿಟಿ ಮಟ್ಟದಲ್ಲಿ ಪಠ್ಯ ಮಾಡಿದರು. ಅಕ್ಕಾಯಿ ಮದುವೆ ಆಗುತ್ತೆ, ಹಾಗಾದರೆ ಅಕ್ಕಾಯಿ ಎತ್ತರ ತಾಯಿ ಆದ್ರ ಕುತೂಹಲ ಇರುತ್ತಲ್ವ.
ಹ್ಮ್ ಆದರೆ ಗರ್ಭ ಕಟ್ಟಲು ಗರ್ಭವಿಲ್ಲದ, ಎರಲು ಯೋನಿ ಇಲ್ಲದ, ಹಾಲುಣಿಸಲು ಮೊಲೆ ಇಲ್ಲದ, ಆದರೂ ಮನುಕುಲದ ಮಹಾತಾಯಿಯಾದ ಬುದ್ಧನ ಹಾಗೆ ಅಕೈ ತಾಯಿಯಾದ ಕತೆ, ಅವ್ವನಾದ ಕತೆ. ದಯವಿಟ್ಟು ಓದಿ, ತುಂಬ ಚೆನ್ನಾಗಿದೆ. ಅವಾಗ ಅರ್ಥ ಆಗುತ್ತೆ ನಿಮಗೆ ಯಾಕೆ ಅಕೈ ಈ ಈಕೆ ಆತ್ಮಕತೆ ಅಂತಾರಾಷ್ಟ್ರೀಯ ಅಂದರೆ ಹಲವಾರು ಯೂನಿವರ್ಸಿಟಿಗಳಲ್ಲಿ ಪಠ್ಯ ಆಯಿತು, ನಿಮ್ಗೆ ಗೊತ್ತಾಗುತ್ತೆ. ಅದನ್ನು ಓದೇ ಅನುಭವಿಸ್ಬೇಕು ಅಂತ ಹೇಳ್ತಾ, ಕೊನೆಯದಾಗಿ ಯಾರಿಗೂ ಸಹ ನಾವು ಕರುಣೆ ತೋರಿಸ್ಬೇಕಾಗಿಲ್ಲ, ಯಾರಿಗೂ ಅಯ್ಯೋ ಪಾಪ ಅನ್ಬೇಕಾಗಿಲ್ಲ. ಎಲ್ಲರಿಗೂ ಸಹ ಘನತೆಯ ಬದುಕನ್ನು ಕೊಡಬೇಕು. ಎಲ್ಲರಿಗೂ ಸಹ ಎಲ್ಲರೂ ಸಹ ನಮ್ಮಂಗೆ ಸಮಾನರು ಅನ್ನೋ ಆ ಮನೋಭಾವನೆ ಬೆಳೆಸ್ಕೋಬೇಕು ವಿನಃ ನೀವು ಯಾರಿಗೂ ಸಹ ಕರುಣೆ ತೋರಿಸ್ಬೇಕಾಗಿಲ್ಲ. ನಮಸ್ಕಾರ.